ಶ್ರೀ ಸ್ವಾಮಿ ಸಮರ್ಥ. ಶ್ರೀ Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಮೊದಲನೇದಾಗಿ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಸೇವೆ ಜೊತೆಗೆ ಕಳೀಲಿ ಅಂತ ಹೇಳ್ಕೊತು ಶ್ರೀ ಸ್ವಾಮಿ ಸಮರ್ಥ ಅವ್ರ ಚಾನಲ್ ಪ್ರಾರ್ಥನೆ ಮಾಡ್ಕೊತ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾನೆ. ಸ್ವಾಮಿ ಸೇವೆಯ ಅಥವಾ ಸ್ವಾಮಿ ಸೇವೆಯ ಪ್ರಚಿತಿ ನಿಮ್ಮ ಯಾವುದೇ ಒಂದು ಸಣ್ಣ ಪುಟ್ಟ ಪ್ರಚಿತಿಗಳು ಇದಂದ್ರೆ ಈ ಚಾನಲ್ ಮುಖಾಂತರ ಶೇರ್ ಮಾಡ್ಕೊಂಡ್ರೆ ಇದರಿಂದ ಅನೇಕ ಜನರ ಸ್ವಾಮಿ ಸೇವೆಯನ್ನು ಮಾಡೋಕೆ ಸ್ಫೂರ್ತಿ ಆಗೈತಿ ಹಾಗೂ ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡ್ರಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆದ ಸ್ವಾಮಿ ಸೇವಕ ಆರಂಭ ಮಾಡುವ. ಇವತ್ತ ಒಂದು ಸ್ವಾಮಿ ಸೇವೆಯ ಬಗ್ಗೆ ಅಥವಾ ಒಂದು ಅತ್ಯಂತ ಮಹತ್ವದ ಗ್ರಂಥ ಐತಿ. ಸ್ವಾಮಿ ಜೀವನವನ್ನು ಅಥವಾ ನಮ್ಮ ಜೀವನವನ್ನು ಬದಲಾಯಿಸುವಂಥ ಒಂದು ಅತ್ಯಂತ ಸ್ವಾಮಿ ಸೇವೆದಾಗಿರುವಂಥ ಒಂದು ಮಹತ್ವದ ಗ್ರಂಥದ ಬಗ್ಗೆ ನಿಮ್ಗೆ ಇವತ್ತು ಮಾಹಿತಿ ಕೊಡ್ತಾನೆ. ಈ ಗ್ರಂಥದ ಮಾಹಿತಿ ಅಥವಾ ಈ ಗ್ರಂಥದ ಪಾರಾಯಣ ಹೇಗೆ ಮಾಡೋದು, ನಿಯಮಗಳು ನಾವು ಅಥವಾ ಸ್ವಾಮಿ ಚರಿತ್ರೆ ಸಾರಾಮೃತ ಪ್ರತಿನಿತ್ಯ ಈಗ ಯಾರ್ಯಾರು ಸ್ವಾಮಿ ಭಕ್ತರು ಅಥವಾ ಸ್ವಾಮಿ ಸೇವೆ ಬಗ್ಗೆ ಮಾಹಿತಿ ಗೊತ್ತಿಲ್ಲ, ಈ ಗ್ರಂಥ ಅಥವಾ ಈ ಗ್ರಂಥದ ಮಹತ್ವ ಶಕ್ತಿ ಏನನ್ನೋದು ಪ್ರತಿಯೊಬ್ಬರಿಗೂ ಗೊತ್ತೈತೆ. ಅಥವಾ ಅನೇಕ ಸ್ವಾಮಿ ಭಕ್ತರ ಈ ಗ್ರಂಥದ ಮುಖಾಂತರ ತಮ್ಮ ಅತ್ಯಂತ ಕಠಿಣವಾದ ಇಚ್ಛೆ ಕೂಡ ಅವರ ಈ ಗ್ರಂಥದ ಪಾರಾಯಣದಿಂದ ಪೂರ್ಣ ಆಗೈತೆ. ಆ ಗ್ರಂಥದ ಪಾರಾಯಣ ಅಥವಾ ಗ್ರಂಥದ ನಾವು ನಿತ್ಯ ಪಠಣ ಮಾಡ್ಕೊತಂದ್ರ ಕೆಲವೊಂದು ನಿಯಮಗಳು ನಾವು ಪಾಲನೆ ಮಾಡ್ಬೇಕಾಗ್ತೈತಿ. ಅಥವಾ ಸಂಕಲ್ಪಯುಕ್ತ ಸೇವಾ ಮಾಡ್ಕೊತಂದ್ರೆ ಕೆಲವು ನಿಯಮಗಳು ಕ ಕಠಿಣವಾಗಿ ನಾವು ಪಾಲನೆ ಮಾಡ್ಬೇಕಾಗ್ತೈತಿ. ಆ ನಿಯಮಗಳು ಅಥವಾ ಆ ನಿಯಮಗಳು ಯಾವ ರೀತಿ ಮಾಡಬೇಕು, ನಿಯಮಗಳ ಪಾಲನೆ ಯಾವ ರೀತಿ ಮಾಡ್ಬೇಕು ಅನ್ನೋ ಒಂದು ಸಣ್ಣ ಮಾಹಿತಿ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡು ವಿಡಿಯೋನ ಕೊನೆ ತನಕ ನೋಡ್ರಿ. ಅದಕ್ಕಿಂತ ಹೆಚ್ಚಿನದಾಗಿ ವಿಡಿಯೋನ ಮತ್ತು ಸ್ವಾಮಿ ಸೇವೆನ ನಿಮ್ಮ ಆಜು ಬಾಜು ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ರಿಲೇಟಿವ್ ಯಾರು ಕಷ್ಟದಾಗ ಇರ್ತಾರಲ್ಲ ಅವ್ರಿಗೆಲ್ಲರಿಗೂ ಈ ಸ್ವಾಮಿ ಸೇವೆದವನ್ನ ಮಾಹಿತಿಯನ್ನು ನೀಡಿ ಅನ್ಕೋತ ಇವತ್ತಿನ ಈ ಸ್ವಾಮಿ ಸೇವೆಯನ್ನು ಹೇಳ್ತೇನೆ. ನೋಡ್ರಿ, ಸ್ವಾಮಿ ಚರಿತ್ರೆ ಸಾರಾಮೃತ ಅಥವಾ ಸ್ವಾಮಿ ಸೇವೆದಾಗ ಅತ್ಯಂತ ಮಹತ್ವಕ್ಕೆ ಒಂದು ನಿತ್ಯ ಸೇವೆ ಅಥವಾ ಸ್ವಾಮಿ ಸಮರ್ಥವರ ಒಂದು ನಾವು ಸೇವೆಯನ್ನು ಸರಳ ರೀತಿಯನ್ನು ಮಾಡುವ ಒಂದು ಪ್ರಮುಖ ದಾರಿ ಅಥವಾ ಸರಳ ಮಾರ್ಗ ಅಂದ್ರೆ ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥ. ಈ ಗ್ರಂಥ ಏನೈತಿಲ್ಲ ಅತ್ಯಂತ ಪವಿತ್ರವಾದ ಗ್ರಂಥ ಮತ್ತು ಒಂದು ಅತ್ಯಂತ ಶಕ್ತಿಯುತವಾದ ಗ್ರಂಥ ಐತಿ. ನಾವು ಈ ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥದ ಪಾರಾಯಣವನ್ನು ಮಾಡ್ಬೋದು ಅಥವಾ ಅದನ್ನ ನಿತ್ಯ ಸೇವೆದಾಗ ನಾವು ಪಠಣೆ ಮಾಡ್ತಿರ್ತೇವೆ. ಆ ಗ್ರಂಥದ ತಾಕತ್ತ ಅಥವಾ ಗ್ರಂಥ ಆ ಗ್ರಂಥದ ನಾವು ಸೇವೆಯನ್ನು ಮಾಡ್ಕತ್ತು ಅಂದ್ರೆ ನಮ್ಗೆ ಅನೇಕ ಸಣ್ಣ ಪುಟ್ಟ ಅನುಭವಗಳು ಬರ್ತಾವೆ. ಅಥವಾ ಅದಕ್ಕೆ ಅನೇಕ ಸ್ವಾಮಿ ಭಕ್ತರಿದ್ದಾರೆ, ಅವ್ರಿಗೆ ದೊಡ್ಡ ದೊಡ್ಡ ಅನುಭವಗಳು ಬಂದವು ಆ ಗ್ರಂಥದ ಪಾರಾಯಣದಿಂದ. ಅಸಾಧ್ಯವಾದ ಕೂಡ ಸಾಧ್ಯವಾಗಿದ್ದವು. ಅದೇ ರೀತಿ ನಾವು ಈ ಗ್ರಂಥದ ಪಾರಾಯಣವನ್ನು ಮಾಡ್ಕತ್ತು ಅಂದ್ರೆ ಯಾವ ರೀತಿ ನಿಯಮಗಳನ್ನ ಪಾಲನೆ, ಮೊದಲನೇದಾಗಿ ನಾವು ಸ್ವಾಮಿ ಚರಿತ್ರೆ ಗ್ರಂಥ ಅಥವಾ ಏನಿಲ್ಲ ಒಂದು ನಾವು ಅದ್ರ ಮ್ಯಾಗ ವಿಶ್ವಾಸ ಅಥವಾ ಸ್ವಾಮಿ ಸೇವೆ ಮ್ಯಾಗ ವಿಶ್ವಾಸ ಇರಬೇಕು ನಮ್ಗೆ. ಮತ್ತು ನಾವು ಅತ್ಯಂತ ತಾಳ್ಮೆಯಿಂದ ಸಹನೆಯಿಂದ ಅಥವಾ ಒಂದು ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ಟು ಈ ಸೇವೆಯನ್ನು ಮಾಡ್ಬೇಕು. ಅಥವಾ ನಾವು ಈ ಸೇವೆಯನ್ನು ಮಾಡ್ಕೋದು ನನಗೆ ಲಗೇಜ ಫಲಪ್ರಾಪ್ತಿ ಅನ್ನೋದು ಇರಬಾರ್ದು. ನಾನು ನಿಸ್ವಾರ್ಥ ಭಾವನೆಯಿಂದ ಸೇವೆಯನ್ನು ಮಾಡ್ತೇನೆ, ಸ್ವಾಮಿ ಮಹಾರಾಜರು ನನ್ನ ಕಡೆಯಿಂದ ಇನ್ನಷ್ಟು ಸೇವೆ ಮಾಡಿಸ್ಕೊರನ್ನೋ ಮನೋಭಾವ ಏನೈತಿಲ್ಲ ಅದು ನಮ್ಮಲ್ಲೇ ಇರಬೇಕು. ಎರಡನೇದು ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥವನ್ನು ಗ್ರಂಥದ ಪಾರಾಯಣ ಎಷ್ಟು ಮಾಡ್ಬೋದು ಅಥವಾ ಯಾರು ಮಾಡ್ಬೋದು ಅನ್ನೋದು ಎಲ್ಲರ ತಲೆಯಾಗ ಒಂದು ಪ್ರಶ್ನೆ ಕಾಡ್ತಿರ್ತೈತಿ. ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥದ ಯಾವುದೇ ಒಂದು ಯಾರು ಬೇಕಾದರೂ ಮಾಡ್ಬೋದು ಅಥವಾ ಸಣ್ಣರ ಯಾರ್ಯಾರು ಓದಕ್ಕೆ ಬರ್ತೈತಿಲ್ಲ ಅವರೆಲ್ಲರೂ ಹಿಡ್ಕೊಂಡು ಎಷ್ಟನೇ ವಯಸ್ಸು, ಯಾವುದೇ ಧರ್ಮ ಏನೂ ಇಲ್ಲ, ನಾವು ಯಾರು ಬೇಕಾದವ್ರು ಈ ಗ್ರಂಥದ ಪಾರಾಯಣವನ್ನು ಮಾಡ್ಬೋದು. ಈ ಗ್ರಂಥದ ಪಾರಾಯಣವನ್ನು ಮೂರ, ಐದು, ಏಳು, ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು, ಒಂದೂರ ಎಂಟು ಈ ರೀತಿ ನಾವು ಪಾರಾಯಣವನ್ನು ಮಾಡ್ಬೋದು. ಅಥವಾ ಇಪ್ಪತ್ತೊಂದು ಪಾರಾಯಣ ಮಾಡ್ತೇನೆ ಅಥವಾ ಹನ್ನೊಂದು ಪಾರಾಯಣ ಮಾಡ್ತೇವೆ, ಇಪ್ಪ ಒಂದು ನೂರ ಎಂಟು ಒಂದೂರ ಎಂಟು ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಮಾಡ್ತೇನೆ ಅಥವಾ ಒಂದೂರ ಎಂಟು ದಿನ ನಾ ಈ ಸ್ವಾಮಿ ಚರಿತ್ರೆ ಸಾರಾಮೃತದ ಪಾರಾಯಣ ಮಾಡ್ತೇನೆ ಅಂತೇಳಿ. ಒಂದೂರ ಎಂಟು ಅಂದ್ರೆ ಒಂದು ಎರಡರಿಂದ ಮೂರು ತಿಂಗಳಾಗ್ಬೋದು ನಮಗೆ ಈ ಗ್ರಂಥದ ಪಾರಾಯಣ ಮುಗಿ ಮುಗಿಬೇಕಾದ್ರೆ, ಅಥವಾ ನಾವು ಸಂಪೂರ್ಣವಾಗಿ ಅದನ್ನು ಸಮಾಪ್ತಿ ಮಾಡಬೇಕು, ಆ ಗ್ರಂಥದ ಪಾರಾಯಣವನ್ನು ಕಂಪ್ಲೀಟ್ ಮಾಡಬೇಕಾದ್ರೆ. ಅದೇ ರೀತಿ ಹನ್ನೊಂದು ಅಥವಾ ಏಳು ಈ ರೀತಿ ನಾವು ಸಂ ಪಾರಾಯಣವನ್ನು ಮಾಡ್ಬೇಕು. ನಿಮ್ದು ಯಾವುದೇ ಒಂದು ಕಠಿಣ ಇಚ್ಛೆ ಇರಲಿ, ನೀವು ಸಂಕಲ್ಪಯುಕ್ತ ಸೇವೆ ಮಾಡ್ಕತ್ರಂದ್ರೆ ಕೆಲವೊಂದು ನಿಯಮಗಳು ಪಾಲನೆ ಮಾಡ್ಬೇಕಾಗ್ತೈತಿ. ಈ ಸ್ವಾಮಿ ಚರಿತ್ರೆ ಸಾರಾಮೃತ ನಾವು ಮೊದಲನೇದಾಗಿ ನಾವು ಯಾವುದೇ ಒಂದು ಕೋ ನಮ್ಮ ಇಚ್ಛೆ ಅಥವಾ ಯಾವುದೇ ಒಂದು ಕೋರಿಕೆ ನಮ್ಗೆ ಕೆಲಸ ಆಗೋದಕ್ಕಾಗಿ ನಾವು ಈ ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಮಾಡ್ಬೇಕಾದ್ರೆ ಮೊದಲೇ ನಾವು ಸ್ವಾಮಿ ಸಾರಾಮೃತದ ಗ್ರಂಥದ ನಾವು ಇಷ್ಟು ಪಾರಾಯಣ ಸ್ವಾಮಿ ಮಹಾರಾಜರಿಗೆ ವಿನಂತಿ ಮಾಡ್ಕೊಂಡು ನಾವು ಸಂಕಲ್ಪ ಮಾಡ್ಬೇಕು. ಸಂಕಲ್ಪ ಯಾವ ರೀತಿ ಮಾಡೋದು ಅನ್ನೋದು ವಿಡಿಯೋ ಸಕಟ್ ಹಾಕಿದೇನು. ಸಂಕಲ್ಪ ಮಾಡಿ ನಾ ಇಷ್ಟು ದಿವಸ ಅಥವಾ ಇಷ್ಟು ದಿನದ ಒಳಗಾಗಿ ನಾ ಇಷ್ಟು ಪಾರಾಯಣವನ್ನು ಮುಗಿಸ್ತೇನೆ ಅಂತೇಳಿ ನೀವು ಬೇಡ್ಕೊಂಡು ಸಂಕಲ್ಪ ಮಾಡಿ ಅಂದ್ರೆ ಅಷ್ಟು ದಿನ ಒಳಗೆ ನೀವು ಆ ಸಂಕಲ್ಪ ಆ ಪಾರಾಯಣವನ್ನು ಮುಗಿಸ್ಬೇಕು. ಸಂಕಲ್ಪಯುಕ್ತ ಸೇವಕ ಯಾಕೆ ಹೆಚ್ಚಿನ ಮಹತ್ವ ಐತಂದ್ರೆ, ನಾವು ಒಂದು ಸಲ ಸಂಕಲ್ಪ ಮಾಡಿದ್ವು ಅಂದ್ರೆ ದೇವರ ಸ್ವಾಮಿ ಮಹಾರಾಜರಿಗೆ ನಾವು ಆ ಸಂಕಲ್ಪಕ್ಕೆ ಆ ಸ್ವಾಮಿ ಮಹಾರಾಜರಿಗೆ ನಮ್ಮ ಸೇವೆಗೆ ನಾವು ಬಂಧಿತ ಆಗಿರ್ತೇವೆ. ಸಂಕಲ್ಪಯುಕ್ತ ಸೇವಾ ಅಷ್ಟಷ್ಟು ಆದಷ್ಟು ಜಲ್ದಿ ಫಲಪ್ರಾಪ್ತಿ ಆಗ್ತಾವೆ. ಹಾಗಾಗಿ ನಾವು ಯಾವುದೇ ಒಂದು ಸ್ವಾಮಿ ಚರಿತ್ರೆ ಸಾರಾಮೃತವನ್ನು ಯಾವುದೇ ಒಂದು ಗುರುವಾರದಿಂದ ನಾವು ಆರಂಭ ಮಾಡ್ಬೋದು. ಈ ಗ್ರಂಥದ ನೀವು ಡೈಲಿ ಒಂದು ಸಂಪೂರ್ಣ ಒಂದು ಪಾರಾಯಣವನ್ನು ಮಾಡ್ಬೋದು. ಅಥವಾ ನೀವು ಮೂ ಒಂದು ದಿನಕ್ಕೆ ಮೂರು ಮೂರು ಅಧ್ಯಾಯ ಅಂದ್ರೆ ಒಂದು ವಾರಕ್ಕೆ ಒಂದು ಪಾರಾಯಣ ಆಗ್ತೈತಿ. ಅಥವಾ ಒಂದು ದಿನಕ್ಕೆ ಮೂರು ಮೂರು ಏಳು ಏಳು ಅಧ್ಯಾಯ ಅಂದ್ರೆ ಮೂರು ದಿವ್ಸ ಒಂದು ಪಾರಾಯಣ ಆಗ್ತೈತಿ. ಇದೇ ರೀತಿ ನೀವು ಮೂರ ಅಥವಾ ಐದು ಹ ಏಳು ಹನ್ನೊಂದು ಈ ರೀತಿ ನಿಮ್ಗೆ ಎಷ್ಟು ನಿಮ್ಗೆ ಎಷ್ಟು ಆಗ್ತೈತಿ ಯಥಾಶಕ್ತಿ ನಿಮ್ಮ ಸೇವೆಯನ್ನು ಮಾಡ್ಬೇಕು. ನಿಮ್ಮ ಶಕ್ತಿ ಮೀರಿ ಅಥವಾ ನಿಮ್ಮ ದ್ರೇ ನಿಮ್ಮ ದೇಹಕ್ಕೆ ತ್ರಾಸು ಕೊಟ್ಟ ಅಥವಾ ನಿಮ್ಮ ಮನಸ್ಸಿಗೆ ತ್ರಾಸು ಕೊಟ್ಟ ನೀವು ಅಥವಾ ನಿಮ್ಮ ನಾ ಇಲ್ಲಪ್ಪ ಇವ್ರದ್ದು ಇಷ್ಟು ಪಾರಾಯಣ ಮಾಡಿದಾರೆ ನಾನು ಇಷ್ಟು ಪಾರಾಯಣ ಮಾಡ್ರಂದ್ರೆ ನಂದು ಆದೀತು ಅನ್ನೋದು ಹಂಗಿಲ್ಲ. ನಿಸ್ವಾರ್ಥ ಭಾವನೆಯಿಂದ ಶ್ರದ್ಧೆ ಇಟ್ಟು ಭಕ್ತಿ ಇಟ್ಟು ಈ ಪಾರಾಯಣವನ್ನು ಅಥವಾ ಈ ಗ್ರಂಥದ ಪಠಣೆಯನ್ನು ಮಾಡಿರಿ. ವಿಶ್ವಾಸ ಇಟ್ಟಂದ್ರೆ ನಿಮ್ದು ಯಾವುದೇ ಅಪೂರ್ಣ ಕೋರಿಕೆ ಇದ್ರೆ ಅದು ಸ್ವಾಮಿ ಮಹಾರಾಜರು ಪೂರ್ಣ ಮಾಡೇ ಮಾಡ್ತಾರೆ. ಅಲ್ಲಿ ಬೇಕಾಗಿದ್ದು ಶ್ರದ್ಧೆ ಮತ್ತು ಭಕ್ತಿ, ವಿಶ್ವಾಸ. ಇವು ಈ ಗ್ರಂಥದ ಪಾರಾಯಣವನ್ನು ನಾವು ಮಾಡಬೇಕು. ಈ ಗ್ರಂಥದ ಪಾರಾಯಣ ಸಂಕಲ್ಪಯುಕ್ತ ಸೇವೆ ಮಾಡ್ಕೊತಂದ್ರೆ ಯಾರೇ ಆಗಲಿ ಸಂಕಲ್ಪಯುಕ್ತ ಸೇವೆ ಮಾಡ್ಕೊತಾರೆ ನಾನ್ ವೆಜ್ ವರ್ಜ್ ವರ್ಜ್ ಇರ್ತೈತಿ. ಒಂದೇ ವೇಳೆ ನಾವು ನಮ್ಮ ಅಥವಾ ಯಾವುದೇ ಒಂದು ಅಡೆತಡೆ ಅಥವಾ ಮಹಿಳೆಯರಿಗಾಗಲಿ ಮಾಸಿಕ ಪೀರಿಯಡ ಅಥವಾ ಈ ಸೂತಕ ಅವು ಇವು ಇದ್ದಾಗ ನಾವು ಆ ಒಂದೇ ವೇಳೆ ಆ ಟೈಮ್ದಾಗ ಸೇವೆ ಮಾಡ್ರಿ ಅದು ಫಲಪ್ರಾಪ್ತಿ ಆಗ್ಬೇಕು. ಯಾಕಂದ್ರೆ ಅದು ಅನಿವಾರ್ಯ ಇರ್ತೈತಿ. ನಾವು ಉದ್ದೇಶಪೂರ್ವಕವಾಗಿ ಅಥವಾ ಯಾವುದೇ ನಮ್ಗೆ ಈ ಸೇವೆ ಮಾಡ್ಕೋದು ಆದ್ರೂ ನಮ್ಗೆ ಆ ನಾನ್ ವೆಜ್ ತಿನ್ನುವಂಥ ಒಂದು ಕ್ರೇವಿಂಗ್ ಇದ್ದು ನಾವು ನಾನ್ ವೆಜ್ ತಿಂದು ಈ ಸೇವೆಯನ್ನು ಮಾಡ್ಕೊತು ಸಂಕಲ್ಪ ಸೇವೆಯನ್ನು ಮಾಡ್ಕೊತಂದ್ರೆ ಅದರ ಫಲಪ್ರಾಪ್ತಿ ಆದಷ್ಟು ಜಲ್ದಿ ಆಗೋಲ್ಲ. ಹಾಗಾಗಿ ಯಾರೇ ಆಗಲಿ ಸಂಕಲ್ಪ ಮಾಡೋತ್ನಾಗ ವಿಚಾರ ಮಾಡಿರಿ ಅಥವಾ ಸಂಕಲ್ಪಯುಕ್ತ ಸೇವೆ ಮಾಡ್ಕತ್ರಿ ಅಂದ್ರೆ ನೀವು ಎಷ್ಟು ದಿವ್ಸದಿಂದ ಮಾಡ್ತಿರ್ತಿಲ್ಲ ಅಷ್ಟು ದಿವ್ಸ ನಾನ್ ವೆಜ್ಜನ್ನು ಬಿಡಕ್ಕೆ ಪ್ರಯತ್ನ ಮಾಡಿರಿ ಅಥವಾ ಬಿಟ್ಟು ನಾನ್ ವೆಜ್ಜನ್ನು ಬಿಟ್ಟು ನೀವು ಸಂಕಲ್ಪಯುಕ್ತ ಸೇವೆ ಮಾಡಿರಿ. ಇಲ್ಲ ನಮ್ಗೆ ನಾನ್ ವೆಜ್ ಬಿಡೋಕ್ಕಾಗಲ್ಲ ಅಂದ್ರೆ ಪ್ರತಿನಿತ್ಯ ಸ್ವಾಮಿ ಸಮರ್ಥವ್ರ ನಿತ್ಯ ಸೇವೆಯನ್ನು ಮಾಡಿರಿ ನೀವು. ಹಾಗಾಗಿ ಇದೊಂದು ನಿಯಮವಾಗಿ ನಾವು ಇದೊಂದು ನಿಯಮವನ್ನು ನಾವು ಪಾಲನೆ ಮಾಡಬೇಕು. ಮತ್ತು ನೀವು ಪಾರಾಯಣ ನೋಡ್ರಿ, ಪಾರಾಯಣ ಸಂಕಲ್ಪ ಮಾಡೋದ್ನಾಗ ಇಷ್ಟು ದಿನದ್ರೊಳಗೆ ಇಷ್ಟು ಪಾರಾಯಣ ಮುಗಿಸ್ತಾರಂತ ಹೇಳ್ತಾರೆ. ನಾವು ಪಾರಾಯಣ ಕಾಲದಾಗ ಅಥವಾ ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಮಾಡ್ಕೋತಂದ್ರೆ ಅದೇ ನಮ್ಮ ನಿಜವಾದ ಪರೀಕ್ಷೆ ಟೈಮ್ ಆಗಿರ್ತೈತೆ. ಯಾಕಂದ್ರೆ ಸ್ವಾಮಿ ಮಹಾರಾಜರು ನಮ್ಮನ್ನ ಆ ಟೈಮ್ದಾಗ ಪರೀಕ್ಷೆ ಮಾಡ್ತಿರ್ತಾರೆ. ನೋಡಿ, ನಾವು ಛತ್ ಬೆಳಗ್ಗೆ ಬ್ರಹ್ಮ ಮುಹೂರ್ತ ಎದ್ದು ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಮಾಡಿ ಮತ್ತು ಛತ್ತಕ ಅಥವಾ ದಿನ ಎಲ್ಲ ಅವ್ರ ಬಗ್ಗೆ ಕೆಟ್ಟದ್ದು ಮಾತಾಡಿ ಇವ್ರ ಬಗ್ಗೆ ಕೆಟ್ಟದ್ದು ಮಾತಾಡಿ ಅಥವಾ ಮನ್ಯಾಗಿದ್ದವ್ರ ಮ್ಯಾಗ ಸಿಟ್ಟು ಮಾಡ್ಕೋದು ಅಥವಾ ಜಗಳಾಡೋದು ಮಾಡಿದ್ವು ಅಂದ್ರೆ ನಾವು ಮಾಡಿದಂಥ ಸೇವೆ ಏನಿರ್ತೈತಿಲ್ಲ ಅದೆಲ್ಲ ವ್ಯರ್ಥ ಹೋಗ್ತೈತಿ. ಯಾಕಂದ್ರೆ ನಾವು ಬೆಳಗ್ಗೆ ಎದ್ದು ಒಂದು ಸೇವೆ ಮಾಡಿರ್ತೇವೆ, ಆ ಸೇವೆ ಟೈಮ್ದಾಗ ಸ್ವಾಮಿ ಮಹಾರಾಜರು ನಮಗೆ ಪರೀಕ್ಷೆ ಮಾಡ್ತಿರ್ತಾರೆ. ಇವ್ರು ಎಷ್ಟು ಎಷ್ಟು ತನ್ನ ಮನಸ್ಸನ್ನು ಶಾಂತ ಇಡ್ತಾರೋ ಅಥವಾ ಎಷ್ಟು ಇವ್ರ ತನ್ನ ನಾವು ಈಗ ಒಂದು ಸೇವಾ ಅಥವಾ ಯಾವುದೇ ಒಂದು ಇದು ಮಾಡ್ಕೊತಂದ್ರೆ ಸಂಪೂರ್ಣ ನಮ್ಮ ದಿನ ಅದ್ರೊಳಗೆ ಕಳ್ಬೇಕು. ಅಥವಾ ಸ್ವಾಮಿ ಸಮರ್ಥರ ಜಪ ಅಥವಾ ನಿಮ್ಗೆ ಏನು ಕೆಲಸ ಇರ್ತೈತಿ ನಿಮ್ಮ ಕೆಲಸದಾಗ ಮಗ್ನಾಗಿ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ವಿಚಾರ ಮಾಡಿ, ಇನ್ನೊಬ್ಬರ ಬಗ್ಗೆ ಕೆಟ್ಟ ವಿಚಾರಗಳನ್ನು ಮಾಡಿ ಅಥವಾ ಇನ್ನೊಬ್ಬರ ಏನೇ ಒಂದು ನಾವು ಕೆಟ್ಟದನ್ನು ವಿಚಾರ ಮಾಡೋದಾಗಲಿ ಅಥವಾ ಇನ್ನೊಬ್ಬರ ಬಗ್ಗೆ ಬೇರೆ ಏನೇ ಮಾತಾಡೋದು ಅವ್ರ ಪರ್ಸ್ನಲ್ ಏನು ಮಾತಾಡೋದು ಅಂದ್ರೆ ನಮ್ಮ ಸೇವೆ ಏನು ಮಾಡಿರ್ತೀವಲ್ಲ ನಾವು ಯಾರ ಬಗ್ಗೆ ಮಾತಾಡ್ತೀವಿ ಅವ್ರಿಗೆ ಹೋಗಿ ಅವ್ರಿಗೆ ಹತ್ತೈತಿ. ಹಾಗಾಗಿ ನಾವು ಯಾವುದೇ ಸೇವೆ ಆಗಲಿ ಅಥವಾ ಪ್ರತಿನಿತ್ಯ ನಾವು ಸೇವೆ ಮಾಡ್ತಿರ್ತೇವೆ, ಆ ವಿಚಾರ ಮಾಡೋತ್ನಾಗ ಮಾತಾಡೋತ್ನಾಗ ಅಥವಾ ಇನ್ನೊಬ್ಬರ ಬಗ್ಗೆ ನಾವು ಏನೇ ವಿ ಮಾತಾಡ್ಕತ್ರು ಒಂದು ವಿಚಾರ ಮಾಡಿ ಅಥವಾ ನಾವು ಏನು ಮಾತಾಡ್ಕನೇವು ಅನ್ನೋದು ತಿಳ್ಕೊಂಡು ನಾವು ಮಾತಾಡಬೇಕು. ಹಾಗಾಗಿ ಸ್ವಾಮಿ ಸಮರ್ಥವ್ರ ಆ ಪರೀಕ್ಷೆ ಟೈಮ್ ಇರ್ತೈತಿ ಅಥವಾ ಮುದ್ದಮ್ಮ ಎಂದೂ ನಮ್ಮ ಮನ್ಯಾಗ ಆಗದಂಥ ಜಗಳ ಅಥವಾ ಎಂದೂ ನಾವು ಈ ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣಕ್ಕೆ ಸ್ಟಾರ್ಟ್ ಮಾಡಿದಂದ್ರೆ ನಮ್ಮ ಮನ್ಯಾಗ ಅನೇಕ ಬದಲಾವಣೆಗಳು ಆಗ್ತಾವೆ. ಯಾಕಂದ್ರೆ ನಮ್ಮಲ್ಲಿರುವ ಅಥವಾ ನಕಾರಾತ್ಮಕ ಶಕ್ತಿ ಏನಿರ್ತೈತಿ ನಮ್ಗೆ ಈ ಸೇವೆಯನ್ನು ಮಾಡೋಗುಡುಲ್ಲ ಅಥವಾ ನಮ್ಮ ಮನಸ್ಸಿನಾಗೂ ಒಂದು ನಕಾರಾತ್ಮಕ ವಿಚಾರ ಅಥವಾ ನಕಾ ನೆಗೆಟಿವ್ ಪ್ರಭಾವ ಏನಿರ್ತಲ್ಲ ಅದು ಕೂಡ ನಮ್ಗೆ ಈ ಸೇವೆಯನ್ನು ಮಾಡೋಗುಡ್ಲ. ನೋಡಿ, ನಾವು ಪ್ರತಿನಿತ್ಯ ಅತ್ಯಂತ ಆನಂದದಿಂದ ಉಲ್ಲಾಸದಿಂದ ಇರ್ತೇವೆ. ಆದ್ರೆ ಗುರುವಾರ ಇಂಥ ಒಂದು ಸೇವೆ ಮಾಡ್ಕತ್ತು ಅಂದ್ರೆ ನಮ್ಗೆ ನಿದ್ದೆ ಬರೋದ, ಆಕ್ಳಿಗೆ ಬರೋದ, ಒಂದು ರೀತಿ ಏನೋ ನಮ್ಮ ಮ್ಯಾಗ ಭಾರವಾಗಿ ಇಟ್ಟಿದಾರೋ, ಯಾವಾಗ ಈ ಸೇವೆನ ಬಿಟ್ಟು ಹೋಗ್ದಾನ ಅನ್ನೋದ ಬಿಟ್ಟು ಎದ್ದೇನಪ್ಪ ಅನ್ನೋ ಒಂದು ಬಾ ಅನಿಸ್ತಿರ್ತೈತಿ. ಆದರೂ ನಾವು ಮನಸ್ಸನ್ನು ಗಟ್ ನಾವು ಮನಸ್ಸನ್ನು ಸ್ವಚ್ಛ ಇಟ್ಕೊಂಡು ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ್ಕೊಂಡು ಸ್ವಾಮಿ ಮಹಾರಾಜರು ನೀವು ಎಷ್ಟು ಪರೀಕ್ಷೆ ತಗೋದಿರ್ ತಗೋರಿ, ಆದ್ರೆ ನಾ ಈ ಸೇವೆಯನ್ನು ಪೂರ್ಣ ಮಾಡ್ತೇನೆ ಅನ್ನೋ ಒಂದೊಂದು ನಂಬಿಕೆ ನಿಮಗಿರಬೇಕು. ಮತ್ತು ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ಟ ಈ ಸಂಕಲ್ಪಯುಕ್ತ ಸೇವೆಯನ್ನು ಮಾಡಿರಿ. ಈ ಸಂಕಲ್ಪಯುಕ್ತ ಸೇವೆ ಮಾಡ್ಕೊತದ್ರ ಒಂದೂರ ಎಂಟು ಸ್ವಾಮಿ ಚರಿತ್ರೆ ಸಾರಾಮೃತದ ಅತ್ಯಂತ ಪ ಪವರ್ಫುಲ್ಲ ಅಥವಾ ಸ್ವಾಮಿ ಸಮರ್ಥವರ ನಿತ್ಯ ಸೇವೆದಾಗ ನಾವು ಈ ಮೂರು ಅಧ್ಯಾಯ ಓದ್ಕತ್ತು ಅಂದ್ರೆ ನಮ್ಮ ಜೀವನದಾಗ ಅನೇಕ ರೀತಿ ಬದಲಾವಣೆಗಳು ಆಗ್ತಾವ. ಅತ್ಯಂತ ಮಹತ್ವದ ಅಥವಾ ಒಂದು ಮಹ ಹೆಚ್ಚಿನ ಮಹತ್ವ ಆಗಿರುವ ಒಂದು ಗ್ರಂಥ ಆಗೈತಿ, ಪವಿತ್ರ ಗ್ರಂಥ ಆಗೈತಿ. ಈ ಗ್ರಂಥದ ಪಠಣೆ ಮಾಡೋದ್ರ ಮುಖಾಂತರ ನಮ್ಮ ಮನ್ಯಾಗಿರುವಂಥ ನಕಾರಾತ್ಮಕ ಎನರ್ಜಿ ದೂರ ಆತೈತಿ, ನಮ್ಮಲ್ಲಿರುವುದು ಎನರ್ಜಿ ನಕಾರಾತ್ಮಕ ಎನರ್ಜಿ ದೂರ ಆತೈತಿ. ಮತ್ತು ನಮ್ಗೆ ವಿಚಾರ ಎಲ್ಲವನ್ನು ಬದಲಾವಣೆ ಆಗ್ತೈತಿ. ಯಾಕಂದ್ರೆ ಯಾವುದೇ ಒಂದು ಮಾರ್ಗ ದೊರಿಲ್ಲ ಆದರೂ ಸ್ವಾಮಿ ಸಮರ್ಥವರ ಸೇವೆಯ ಮುಖಾಂತರ ನಮಗೆ ಮಾ ಎಲ್ ಆ ಮಾರ್ಗ ಆಗಲಿ ಅಥವಾ ನಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗ್ತೈತಿ. ಅದೇ ರೀತಿ ನಾವು ಏನು ನಿಯಮಗಳನ್ನು ಪಾಲನೆ ಮಾಡಬೇಕು ಅನ್ನೋದು ಅಂದ್ರೆ ನಾವು ನಾ ಸಂಕಲ್ಪಯುಕ್ತ ಸೇವೆ ಮಾಡ್ಕೊತಿರೋದು ನಾನ್ ವೆಜ್ ವರ್ಜ್ ಇದೊಂದೇ ನಿಯಮ ನಾವು ಪಾಲನೆ ಮಾಡಬೇಕು. ಮತ್ತು ಎರಡನೇದು, ನೀವು ಒಬ್ಬೊಬ್ರು ಆಫೀಸ್ಗೆ ಹೋಗ್ತಿರ್ತಾರೋ ಅಥವಾ ಎಲ್ಲೋ ಒಂದು ಕೆಲಸದ ಮುಖಾಂತರ ನೀವು ಸಂಕಲ್ಪಯುಕ್ತ ಸೇವೆಯನ್ನು ಮಾಡ್ತಿರ್ತಾರೆ. ಆದ್ರೆ ನೀವು ಸಂಕಲ್ಪ ಮಾಡೋದ್ನಾಗ ಸ್ವಾಮಿ ಮಹಾರಾಜರಿಗೆ ನಾ ಇಲ್ಲೇ ಕೂತು ಸೇವೆ ಮಾಡ್ತೇನೆ ಅಂತ ಹೇಳ್ಬಾರ್ದು. ಮಹಾರಾಜರು ನಾನು ಇಪ್ಪತ್ತೊಂದು ದಿವ್ಸದ ಸೇವಾ ಅಥವಾ ನಾ ಇಪ್ಪತ್ತೊಂದು ಪಾರಾಯಣ ಮಾಡ್ತೇನೆ ಅಂತ ಹೇಳಿ ಇಷ್ಟ ಅಂದ್ರೆ ಅಂದ್ರೆ ನೀವು ಪಾರಾಯಣ ನೀವು ಅಥವಾ ಗ್ರಂಥವನ್ನು ನಿಮ್ಮ ಮನ್ಯಾಗೂ ಓದ್ಬೋದು ಅಥವಾ ಆಫೀಸ್ದಾಗ ಓದ್ಬೋದು ಅಥವಾ ನೀವು ನಿಮ್ಗೆ ಯಾವಾಗ ಟೈಮ್ ಸಿಗತೈತಿ ಅವಾಗ ನೀವು ಆ ಗ್ರಂಥದ ಪಾರಾಯಣವನ್ನು ಮಾಡ್ಬೋದು, ನಡಿತೈತಿ. ಯಾಕಂದ್ರೆ ಅಲ್ಲಿ ನಿಮ್ಮ ಶ್ರದ್ಧೆ ಇರ್ತೈತಿ, ನಿಮ್ಗೆ ಟೈಮ್ ಇರಲ್ಲ, ನಿಮಗೆ ಮಾಡ್ಬೇಕನ್ನೋ ಇಚ್ಛೆ ಇರ್ತೈತಿ, ಆದ್ರೆ ನಿಮ್ಗೆ ಟೈಮ್ ಇರಲ್ಲ. ನಿಮ್ಗೆ ಯಾವಾಗ ಟೈಮ್ ಸಿಗ್ತೈತಿ ಅವಾಗ ನೀವು ಸೇವೆಯನ್ನು ಮಾಡ್ತಿರ್ತೀರಿ. ಅವಾಗ ಸ್ವಾಮಿ ಮಹಾರಾಜರು ನಿಮ್ಮ ಆ ಸೇವೆಯನ್ನು ನಿಮ್ಮ ಸಮರ್ಪಣೆ ಮಾಡ್ಕೊ ಸಮರ್ಪಣೆ ಮಾಡ್ಕೋತಾರೆ. ಮತ್ತು ಇನ್ನೊಂದು, ನಾವು ಯಾವುದೇ ಒಂದು ಸೇವೆಯನ್ನು ಮಾಡ್ಕತ್ತು ಅಂದ್ರೆ ಆ ಸೇವೆ ಬಗ್ಗೆ ಅಥವಾ ಆ ಸೇವೆ ಬಗ್ಗೆ ನಮ್ಗೆ ನಾವು ಸೇವೆ ಮಾಡ್ಕದೇವು ಅಂತ ಹೇಳೋಂಗಿಲ್ಲ, ಅಥವಾ ನಾವು ಸೇವೆ ಇಷ್ಟು ಸೇವೆ ಮಾಡ್ತೇನೆ ಅನ್ನೋದು ಹೇಳೋದು ಬೇಡ. ನೀ ಇಷ್ಟು ಈ ಸೇವೆ ಮಾಡ್ರೆ ನಿನಗೆ ಒಳ್ಳೇದಾಗ್ತೈತಿ ಬಾ, ಈ ರೀತಿ ಒಂದು ಸೇವೆ ಐತಿ, ನಿನ್ನ ಕೈಲಿ ಆದ್ರೆ ಮಾಡು ಅಥವಾ ನೀ ಇನ್ನೊಬ್ರಿಗೆ ತಿಳಿಸು ಅನ್ನೋ ಒಂದು ಈ ಒಂದು ಸ ಸ್ವಾಮಿ ಸೇವೆದ ಪ್ರಸಾರ ಏನೈತಲ್ಲ, ಇದು ಒಂದು ಹೆಚ್ಚಿನ ಒಂದು ಸೇವಾ ಅಥವಾ ಒಂದು ಹೆಚ್ಚಿನ ಸ್ವಾಮಿ ಸೇವೆದಾಗ ಒಂದು ಅತ್ಯಂತ ಪ್ರಭಾವಿ ಸೇವೆ ಐತಿ. ಯಾಕಂದ್ರೆ ನಾವು ಕಷ್ಟದಾರಿಗಿದ್ದರಿಗೆ ಅಥವಾ ಸ್ವಾಮಿ ಸೇವೆದ ಬಗ್ಗೆ ಪರಿಚಯ ಇಲ್ಲಾದ್ರಿಗೆ ಅನೇಕ ಕಷ್ಟಗಳು ಇರ್ತಾವೆ, ಅಥವಾ ಅವ್ರು ಏನೋ ಮಾಡಕ್ಕೆ ರೆಡಿ ಇರ್ತಾರೋ, ಏನೋ ಹಣದ ಸಮಸ್ಯೆ ಇರ್ತೈತಿ ಅಥವಾ ಏನೋ ಒಂದು ಸಮಸ್ಯೆ ಇರ್ತೈತಿ, ಆದ್ರೆ ಅವ್ರಿಗೆ ದಾರಿ ದಾರಿ ಸಿಗುಲ್ಲ ಅಥವಾ ಮಾರ್ಗಗಳು ದೊರೆತಿಲ್ಲ ಅನ್ನೋರಿಗೆ ಸ್ವಾಮಿ ಸೇವೆದ ಪ್ರಸಾರ ಮಾಡಿ ಅಥವಾ ಸ್ವಾಮಿ ಸೇವೆದ ಬಗ್ಗೆ ನಿಮಗೆ ಮಾಹಿತಿ ಗುರ್ತಿತ್ತು, ನಿಮ್ಗೆ ಸೇವಾ ಬ ಸೇವೆ ಗುರ್ತಿತ್ತು, ನಿಮ್ಗೆ ಎಷ್ಟು ಸೇವೆ ಗುರ್ತಿತ್ತು ಅಷ್ಟು ಸೇವೆಯನ್ನು ಅವ್ರಿಗೆ ಹೇಳ್ರಿ. ನೀವು ಒಂದು ಜಸ್ಟ್ ಅವ್ರಿಗೆ ನಾಮಸ್ಮರಣೆ ಮಾಡಕ್ಕೆ ಹೇಳಿರಿ ಭೀ ಸ್ವಾಮಿ ಮಹಾರಾಜರ ಸೇವೆಯನ್ನು ನೀವು ಅವ್ರಿಗೆ ಹೇಳಿದಂಗೆ ಆಗ್ತೈತಿ. ಆ ಸೇವೆದಿಂದ ಅವ್ರಿಗಾಗೋ ಅಥವಾ ಅವ್ರಿಗೇನು ಅನು ಪ್ರಚಿತಿ ಅನುಭವ ಬಂದು ಅಥವಾ ಅವ್ರ ಕರ್ಮಗಳು ಯಾವ ಇರ್ತವೆ, ಆ ಕರ್ಮಗಳು ಯಾವ ರೀತಿ ಇರ್ತವೆ, ಆ ರೀತಿ ಸ್ವಾಮಿ ಮಹಾರಾಜರು ಪ್ರಚಿತಿ ಅನುಭವವನ್ನು ನೀಡ್ತಿರ್ತಾರೆ. ಈ ಸ್ವಾಮಿ ಚರಿತ್ರೆ ಸಾರಾಮೃತದ ಗ್ರಂಥ ಏನೈತಿಲ್ಲ ಅತ್ಯಂತ ಮಹತ್ವದ ಮತ್ತು ಪವಿತ್ರ ಗ್ರಂಥ ಐತಿ. ಈ ಗ್ರಂಥವನ್ನು ಆನ್ಲೈನ್ ಮುಖಾಂತರ ಅಥವಾ ನೀವು ಬೆಂಗಳೂರು ಶ್ರೀ ಸ್ವಾಮಿ ಸಮರ್ಥ ಗ್ರೂಪ್ದಾಗ ಅನನ್ಯ ಜ್ಯೋತಿ ಅಥವಾ ಅಕ್ಕಲಕೋಟೆ ಅನನ್ಯ ಜ್ಯೋತಿ ಒಂದು ಇದು ಗ್ರಂಥ ಪ್ರತಿನಿತ್ಯ ಪಾರಾಯಣ ಮಾಡುತ್ತಿರೋ ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥವಾಗೈತಿ. ಈ ಗ್ರಂಥ ಯಾರ್ಯಾರು ಬೇಕಾಗಿದ್ದಾರೋ ಅವರೆಲ್ಲರೂ ಕಮೆಂಟ್ ಮುಖಾಂತರ ಹಾಕ್ರಿ. ಮತ್ತು ಈ ಮಾಹಿತಿ ಸ್ವಾಮಿ ಚರಿತ್ರೆ ಸಾರಾಮೃತ ನಾವು ಪಠಣೆ ಮಾಡ್ಕೊತಂದ್ರೆ ಏನು ಮಾಡಬೇಕು ಅಥವಾ ಏನು ನಿಯಮ ಕಠಿಣವಾಗಿ ಏನು ನಿಯಮ ಪಾಲನೆ ಮಾಡ್ಬೇಕು ಅನ್ನೋದು ಇವತ್ತು ನಾನು ನಿಮ್ಗೆ ಹೇಳಿದಾನು. ಈ ಮಾಹಿತಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಮತ್ತು ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆನ ಪ್ರಸಾರ ಮಾಡಿರಿ ಮತ್ತು ಸ್ವಾಮಿ ಮಹಾರಾಜರ ಸೇವೆ ಮಾಡಿರಿ. ಈ ಸ್ವಾಮಿ ಚರಿತ್ರೆ ಸಾರಾಮೃತ ಯಾರಿಗೆ ಸಂಕಲ್ಪಯುಕ್ತ ಸೇವೆ ಮಾಡಕ್ಕೆ ಆಗಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡ್ರಿ, ಅಥವಾ ನಂಗೆ ಸೇವೆ ಮಾಡೋ ಇಚ್ಛೆ ಐತಿ ಸ್ವಾಮಿ ನನ್ನ ಕಡೆಯಿಂದ ಮಾಡಿಸ್ಕೊತಿಲ್ಲ ಅಂತ ಇದು ಮಾಡ್ಕೋಬೇಡ್ರಿ. ನೀವು ಪ್ರತಿನಿತ್ಯ ಸ್ವಾಮಿ ಚರಿತ್ರೆ ಸಾರಾಮೃತ ಇಪ್ ಇಪ್ಪತ್ತೊಂದು ಅಧ್ಯಾಯ ಮೂರು ಮೂರು ಅಧ್ಯಾಯದು ಒಂದು ವಿಡಿಯೋ ಮಾಡಿ ಹಾಕಿದೇನು, ಅದನ್ನು ನಿಮ್ಗೆ ಗ್ರಂಥ ಇಲ್ಲ ಅಂದ್ರೆ ಅದನ್ನು ಶ್ರವಣಕ್ಕೆ ಅದನ್ನು ಕೇಳಕ್ರೆ ಪ್ರಯತ್ನ ಪಡ್ರಿ. ಮತ್ತು ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥ ನಿಮ್ಮ ಮನ್ಯಾಗ ತಂದು ಇಟ್ಕೋರಿ. ಅದರಿಂದ ನೋಡ್ರಿ ಆಗುವಂಥ ಬದಲಾವಣೆ. ಒಂದು ಆರು ತಿಂಗಳು ನೀವು ಈ ಸೇವೆಯನ್ನು ಮಾಡ್ರಿ ಅಂದ್ರೆ ನಿಮಗೆ ಗ್ಯಾರಂಟಿ ನಿಸ್ವಾರ್ಥ ಭಾವನೆಯಿಂದ ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ಟು ಸೇವೆಯನ್ನು ಮಾಡ್ರಿ ಅಂದ್ರೆ ನಿಮ್ಮ ಜೀವನದಾಗ ಬದಲಾವಣೆಯನ್ನು ತಡೆಯುವುದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಯಾಕೆಂದ್ರೆ ಸಾಕ್ಷಾತ್ ಸ್ವಾಮಿ ಮಹಾರಾಜರು ನಿಮ್ಮ ಕಡೆಯಿಂದ ಸೇವೆ ಮಾಡಿಸ್ಕೊತಿರ್ತಾರೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆಯನ್ನು ಮಾಡ್ರಿ ಮತ್ತು ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡ್ರಿ ಅನ್ಕೋತ ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಅವ್ರಿಗೆ ಸಮರ್ಪಣೆ ಮಾಡ್ತಾನೆ. ಶ್ರೀ ಸ್ವಾಮಿ ಸಮರ್ಥ.